ಯಾಗಗಳಲ್ಲಿ ಮಹಾಯಾಗ ಅಂದರೆ ಅದಿ ಅದು ಅತಿ ಮಹಾರುದ್ರ ಯಾಗ. ನೂರ ಇಪ್ಪತ್ತೊಂದು ಪುರೋಹಿತರು ಮಾಡುವಂತಹ ಯಾಗ ಇವತ್ತು ಅಂದರೆ ಮಾರ್ಚ್ ಐದನೇ ತಾರೀಕು ಮತ್ತು ಮಾರ್ಚ್ ಆರನೇ ತಾರೀಕು ನಾಳೆ ತನಕ shivamogga ದ ವಿನೋಬ ನಗರದ ಶಿವಾಲಯ ದೇವಸ್ಥಾನದಲ್ಲಿ ನಡೆಯಲುತ್ತಿದೆ. ಇದು ಲೋಕ ಕಲ್ಯಾಣಕ್ಕಾಗಿ, ಲೋಕದಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳಿ, ಮತ್ತು ನಮ್ಮ ದೇಶದ ಮಹಾನಾಯಕರಾದಂತಹ ಶ್ರೀಯುತ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಅನ್ನೋ ನಿಟ್ಟಿನಲ್ಲಿ shivamogga ದ ಸಮಸ್ತ ಜನತೆ ಸೇರಿ ಕೊಡುವಂತ ಕೂಡಿ ಮಾಡುವಂತಹ ಇದು ಯಾಗ. ಜಾತಿ ಮತ ಪಂಥ ಭೇದವಿಲ್ಲದೆ ಈ ಯಾಗವನ್ನು ಸಾರ್ವಜನಿಕರು ಮಾಡ ಮಾಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪೂರ್ಣಾವತಿ ಇರ್ತದೆ, ಹನ್ನೊಂದುವರೆಗೆ ಧರ್ಮಸಭೆ ಇರ್ತದೆ. ಉಜ್ಜಯಿನಿಯ ಜಗದ್ಗುರುಗಳು ಅವರು ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ಜರುಗಲಿದೆ. ನಮ್ಮ ಈ ಕಾರ್ಯಕ್ರಮದ ಅಧ್ಯಕ್ಷನು ಅಧ್ಯಕ್ಷತೆಯನ್ನು ಕೆ ಎಸ್ ಈಶ್ವರಪ್ಪರು, ಶ್ರೀಯುತ ಕೆ ಎಸ್ ಈಶ್ವರಪ್ಪನವರು, ಮಾಜಿ ಉಪಮುಖ್ಯಮಂತ್ರಿಗಳು ಶ್ ಕರ್ನಾಟಕ ಸರ್ಕಾರ, ಇವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ವಿಶೇಷ ಗೌರವ ಉಪಸ್ಥಿತ ಉಪಸ್ಥಿತಿ ಶ್ರೀಯುತ ಸನ್ಮಾನ್ಯ yadiyurappa ಜಿಯವರು, ಮಾನ್ಯ ಮುಖ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಶ್ರೀಯುತ ರಾಗ ವಿಶೇಷ ಆಹ್ವಾನಿತರಾಗಿ ಮುಖ್ಯ ಅತಿಥಿಗಳಾಗಿ ಬಿ ವೈ ಶ್ರೀಯುತ ಬಿ ವೈ ರಾಘವೇಂದ್ರ ಅವರು ಇರ್ತಾರೆ, ಶ್ರೀಯುತ ಚೆನ್ನಿಯಣ್ಣನವರು ಇರ್ತಾರೆ, ಶ್ರೀಯುತ ರುದ್ರೇಗೌಡರು ಇರ್ತಾರೆ, ಶ್ರೀಯುತ ಅರುಣ್ ಅವರು, ಶ್ರೀಯುತ ಭಾರತಿ ಶೆಟ್ಟಿಯವರು ಈ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇರ್ತಾರೆ. ಸದ್ಭಕ್ತರು ಸದ್ಭಕ್ತರು ಈ ಅತಿರುದ್ರ ಮಹಾಯಾಗವನ್ನು ಕೇಳುವುದರಲ್ಲಿ, ಶ್ರವಣ ಮಾಡೋದ್ರಲ್ಲಿ ನಮ್ಮ ಪಾಪಕರ್ಮಗಳು ಹೋಗ್ತದೆ, ನಮಗೆ ಒಳ್ಳೆಯ ಚೈತನ್ಯ ಬರ್ತದೆ. ಲೋಕ ಕಲ್ಯಾಣಕ್ಕಾಗಿ ಮತ್ತೊಮ್ಮೆ ಮೋದಿಜಿಯವರು ಪ್ರಧಾನಮಂತ್ರಿ ಆಗಲೆಂದು ಈ ಯಾಗವನ್ನು ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ದಯವಿಟ್ಟು ಬಂದು ಶಿವನ ಕೃಪೆಗೆ ಪಾತ್ರ ಪಾತ್ರರಾಗಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.